ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ಲಾಗ್ನ ನಾನು ಇಲ್ಲಿಂದ ಶುರು ಮಾಡ್ತಾ ಇದ್ದೀನಿ. ನಿನ್ನೆ ಲಾಗ್ಗೆ ಕಂಟಿನ್ಯೂಷನ್ ಲಾಗ್ ಆಗಿರುತ್ತೆ. ನಾವು ರಾಮತೀರ್ಥದ ಹತ್ರ ಪೂಜೆ ಎಲ್ಲ ಮಾಡ್ತಾ ಇದ್ವಲ್ಲ, ಸೊ ಅಲ್ಲಿಂದ ನೆಕ್ಸ್ಟ್ ಇಲ್ಲೊಂದು ದೇವಸ್ಥಾನ ಇದೆ, ನರಸಿಂಹಸ್ವಾಮಿ ದೇವಸ್ಥಾನ. ಹಂಗಾಗಿ ಅಲ್ಲಿಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಈಗ ಅಲ್ಲಿ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿರುತ್ತೆ ಇದು. ಬೆಟ್ಟದ ಹತ್ರ ಇದು ಊರಿರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿ, ಯಾವ ಕಡೆ ನೋಡಿದ್ರು ದೊಡ್ಡ ದೊಡ್ಡ ಮರ ಗಿಡ ಎಲ್ಲ ಬೆಳ್ಕೊಬಿಟ್ಟವೆ. ನಮ್ಮ ಅಮ್ಮವ್ರು ಅದೇ ಮಾತಾಡ್ತಾ ಇದ್ರು, ಮುಂಚೆ ಈ ಕಡೆ ಎಲ್ಲ ದಾರಿಗಳು ಎಷ್ಟು ಚೆನ್ನಾಗಿತ್ತು, ಈಗೆಲ್ಲ ಮರ ಗಿಡ ಸೊ ಈ ಥರ ಎಲ್ಲ ಬೆಳ್ಕೊಂಡು ದಾರಿ ಅನ್ನೋದು ಮುಚ್ಚೋಗ್ಬಿಟ್ಟೈತೆ ಅಂತಂದು ಹೇಳ್ತಾ ಇದ್ರು. ಆವಾಗ ನಮ್ಮೂರಿಂದ ಈ ಕಡೆ ಊರಿಗೆ ದಾರಿ ಇತ್ತಂತೆ. ಸೊ ಈಗಿಲ್ಲ, ಎಲ್ಲ ಅಂದರೆ ಕಾಡು ಎಲ್ಲ ಬೆಳ್ಕೊಬಿಟ್ಟವು ಚೆನ್ನಾಗಿ ಗಿಡಗಳು ಎಲ್ಲನೂ. ಸೊ ಹಂಗಾಗಿ ಈಗ ದಾರಿ ಎಲ್ಲ ಇಲ್ಲ. ಮುಂಚೆ ಎಲ್ಲ ಸೌದೆ ಒಲೆಲ್ಲ ಅಡುಗೆ ಮಾಡೋರಲ್ಲ, ಹಂಗಾಗಿ ಅವಾಗೆಲ್ಲ ಮರ ಗಿಡ ಎಲ್ಲ ಜಾಸ್ತಿ ಕಡಿಯೋರು. ಇವಾಗ ಅದೆಲ್ಲ ಇಲ್ವೇ ಇಲ್ಲ. ಹಳ್ಳಿ ಕಡೆ ಸಮೇತ ಗುಡಿಸ್ಲು ಮನೆ ಇದ್ರೂ ಗ್ಯಾಸಲ್ಲೇ ಅಡುಗೆ ಮಾಡೋದು. ಸೊ ಹಂಗಾಗಿ ಈಗ ಫುಲ್ ಎಲ್ಲಿ ನೋಡಿದ್ರು ಮರ ಗಿಡ ಜಾಸ್ತಿ ಬೆಳೆದಿದ್ದಾವೆ. ಚೆನ್ನಾಗೂ ಇರುತ್ತೆ ನೋಡೋದಕ್ಕೆ. ಹಾಗೆ ಮಳೆ ಎಲ್ಲ ಚೆನ್ನಾಗಿ ಬರ್ಬೇಕಂದ್ರೆ ಮರ ಗಿಡಗಳು ಅನ್ನೋದು ಇರಬೇಕಲ್ವಾ. ಹಾಗಾಗಿ ಅಲ್ಲಿಂದ ಈಗ ಬಂದ್ಬಿಟ್ಟು ಇಲ್ಲಿ ದೇವಸ್ಥಾನದ ಒಳಗಡೆ ಬರ್ತಾ ಇದೀವಿ. ಅಲ್ಲಿ ಬಂದಿರೋ ಅಂತಾರೆ ಎಲ್ಲರೂ ಈ ದೇವಸ್ಥಾನಕ್ಕೆ ಬರ್ತಾ ಇದ್ರು ಎಲ್ಲರೂ. ಅಲ್ಲಿ ನೋಡಿದ್ರೆ ಬಿಸಿಲು ಜಾಸ್ತಿ ಇತ್ತು, ಗಿಡಗಳು ಇತ್ತು ಕುತ್ಕೊಳ್ಳೋಕೆ. ಆದ್ರೂ ಇಲ್ಲಿ ದೇವಸ್ಥಾನದ ಒಳಗಡೆ ಫುಲ್ಲು ತಣ್ಣಗಿದೆ. AC on ಮಾಡೋದಕ್ಕಿಂತಲೂ ಹೆಚ್ಚಾಗಿ ತಣ್ಣಗಿತ್ತು. ಹೋಗ್ಬಿಟ್ಟು ನಾವು ದೇವ್ರ ದರ್ಶನ ಮಾಡ್ಕೊಂಡು ದೇವ್ರ ಕೈ ಮುಗ್ದು, ಹಾಗೆ ಪಕ್ಕದಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಮದುವೆಗಳು ಎಲ್ಲ ಮಾಡ್ಬೋದು, ಅಷ್ಟು ಚೆನ್ನಾಗಿ ಫುಲ್ಲು ಪ್ಲೇಸ್ ಇದೆ. ಅಲ್ಲಿ ಕಲ್ಯಾಣ ಮಂಟಪ ಕಟ್ಟಿದ್ದಾರೆ, ಅಲ್ಲಿ ಮೇಲೆ ನೋಡ್ತಾ ಇರ್ಬೋದು. ಹಾಗೆ ಲಾಸ್ಯಗೂ ಮಾನ್ವಿಕನಿಗೂ ಇಲ್ಲಿ ಆಟಾಡಕ್ಕೆ ಸಿಕ್ಬಿಡ್ತು, ಹಾಗಾಗಿ ಇಲ್ಲಿ ಆಟ ಆಡ್ತಾವ್ರು ಇವರಿಬ್ರು. ಸೊ ಎಲ್ಲೋದ್ರೂ ಇವರಿಬ್ರು ರೆಡಿಯಾಗಿರ್ತಾರೆ. ಅದರಲ್ಲಿ ದುಡ್ಡು ಖರ್ಚು ಮಾಡಿಸೋದ್ರಲ್ಲಿ ಎತ್ತಿದ ಕೈ ಅಂದರೆ ಇವರಿಬ್ರೇನೆ. ಸೊ ಏನು ಕಣ್ಣಿಗೆ ಬೇಕೋ ಅದು ಬೇಕಷ್ಟೇನೆ. ನಿಮ್ಮಪ್ಪ ನಿಮ್ಮಮ್ಮನ ಹತ್ರ ಇಸ್ಕೊಬರೋದ್ರಿ ದುಡ್ಡು ಅಂದರೆ, ಇಲ್ಲ ನೀನೇನಕ್ಕೆ ಇರೋದು ಕೊಡಿಸು ಅಂತಂದು ಹೇಳ್ತಾರೆ ನನಗೆ. ಸೊ ಅಂದರೆ ನಾವು ತಮಾಷೆ ಹಂಗೆ ಹೇಳ್ತಾ ಇರ್ತೀವಿ, ಅವ್ರು ನೋಡ್ಬೇಕು ಹೆಂಗೆ ಮಾತಾಡ್ತಾರೆ ಗೊತ್ತಾ, ಚಿಕ್ಕ ಮಕ್ಳ ಥರ ಮಾತಾಡಲ್ಲ ಇಬ್ರು, ದೊಡ್ಡೋರು ಎಲ್ಲ ತಿಳಿದಿರೋರು ಮಾತಾಡ್ದಂಗೆ ಮಾತಾಡ್ತಾರೆ. ಹಾಗಾಗಿ ನಾವು ಅವ್ರ ಹತ್ರ ಜಾಸ್ತಿ ವಾದ ಮಾಡ್ತಾ ಇರ್ತೀವಿ. ಹಾಗೆ ಇಲ್ಲಿ ನಾನು, ನಮ್ಮ ದೊಡ್ಡಮ್ಮ, ನಮ್ಮಮ್ಮ ಮತ್ತು ಲಾಸ್ಯ ಮಾನ್ವಿಕನ್ ಹಿಂದ್ಗಡೆ ಕೂರಿಸ್ತಾ ಇದ್ವಿ, ಒಂದು ಫೋಟೋ ಇಟ್ಕೊಳ್ಳೋಣ ಅಂತಂದು. ನಮ್ಮ ದೊಡ್ಡಮ್ಮನ ಜೊತೆಗೆ ಒಂದು ಫೋಟೋನೂ ಇಲ್ಲ. ಸೊ ಹಂಗಾಗಿ ವೀಡಿಯೋದಲ್ಲಿ ಅಷ್ಟೇ ಇರ್ತೀವಿ. ಯಾವಾಗಲಾದ್ರೂ ಅವ್ರ ಮನೆಗೆ ಹೋದಾಗ, ಊರಿಗೆ ಹೋದಾಗ ವೀಡಿಯೋ ಮಾಡಿರ್ತೀವಲ್ಲ ಅಷ್ಟೇ, ಫೋಟೋ ಅಂತ ಸಪ್ರೇಟಾಗಿ ಯಾವುದೂ ಇರಲಿಲ್ಲ. ಹಂಗಾಗಿ ಇಲ್ಲೊಂದೆರಡು ಫೋಟೋ ಹಿಡೀರಿ ಅಂತ ನಮ್ಮ ಮನೆಯವ್ರ ಹತ್ರ ಇಳಿಸ್ಕೊತಾ ಇದ್ರೆ, ಹಿಂದ್ಗಡೆ ಒಂದು ಈ ಥರ ಸೀರೆಯಲ್ಲಿ ಮಕ್ಕಳು ಏನಾದರೂ ಇಲ್ಲಿ ಮಲಗ್ಸೋಕ್ಕೆ ಅಂತಂದು ಹೇಳ್ಬಿಟ್ಟು ಜೋಲಿ ಕಟ್ಟಿದ್ದಾರೆ. ಆ ಜೋಲಿ ತಗೊಂಡು ಲಾಸ್ಯ ನೋಡ್ತಾ ಇರ್ಬೋದು ಹೆಂಗೆ ಆಟ ಆಡ್ತಾವಳೆ. ಆಗಿಂದ ಬೇಡ ಇಳಿ ಅಂದರೂ ಬಿಡ್ತಾ ಇಲ್ಲ. ಸೊ ಮಾನ್ವಿಕನ್ನ ಕರಿತಾವಳೆ, ಸೊ ಬಾರ ಇಲ್ಲಿ ಆಟಾಡೋಣ ಅಂತಂದು. ಅವ್ನು ಆ ಕಡೆ ಹೋಗಿದ್ದ. ಹಾಗಾಗಿ ನಾವಿಲ್ಲಿ ನಾನು ನಮ್ಮಮ್ಮ ಸುಮ್ಮನೆ ಮಾತಾಡ್ತಾ ಕೂತಿದ್ವಿ. ತಣ್ಣಗೆ ಬೇರೆ ಇತ್ತು, ಇನ್ನೊಂದು 1 ಅವರ್ ಇಲ್ಲೇ ಕುತ್ಕೊಬೇಡ ಅಂತ ಮಾತಾಡ್ತಾ ಇದ್ವಿ. ಸೊ ಅಷ್ಟರಲ್ಲಿ ನಮ್ಮೂರವರು ಬಂದು ಹೇಳದ್ನಲ್ಲ, ನಮ್ಮೂರವರು ಎಲ್ಲರೂ ಅಲ್ಲಿಗೆ ಹೋಗಿರೋವಂಥದ್ದು, ರಿಲೇಷನ್ಸು ನಮ್ಮೂರಿನವರು ಎಲ್ಲರೂ ಬಂದಿದ್ದಾರೆ. ಆ ಹುಡುಗಿ ನನ್ನ ಮಗನ ಕ್ಲಾಸ್ಮೇಟ್ ಅಂತೆ, ನಿತಿನ್ ಕ್ಲಾಸ್ಮೇಟ್. ಅದಕ್ಕೆ ಮಾತಾಡಿಸ್ತಾ ಇದ್ಲು. ನಿತಿನ್ ಏನೋ ಆಂಟಿ ಮಾತಾಡ್ಸೋದೇ ಇಲ್ಲ ಅಂತಂದು. ಅದೊಂದು ಅಷ್ಟೇ, 10th ಮುಗಿಯೋವರೆಗೂ ಅಷ್ಟೇ. 10th ಮುಗಿದ್ಮೇಲೆ ಸೊ ಒಬ್ರಿಗೊಬ್ರು ಮಾತಾಡೋದಾಗ್ಲಿ ಮುಖ ಪರಿಚಯಗಳಾಗಿ ಇರಲ್ಲ. ಯಾಕೆಂದರೆ ಅವರು ಬೇರೆ ಕಡೆ ಇವ್ರು ಬೇರೆ ಕಡೆ ಓದ್ತಾ ಇರ್ತಾರೆ. ಅಂಥ ಟೈಮಲ್ಲಿ ಸ್ವಲ್ಪ ಮಾತುಕತೆ ಅನ್ನೋದು ಕಡಿಮೆ ಆಗಿರುತ್ತೆ. ಸೊ ಹಂಗಾಗಿ ಒಂದು ಸ್ವಲ್ಪ ನಾಚಿಕೆ ಸ್ವಭಾವನೂ ಹೌದು ನನ್ನ ಮಗನಿಗೆ. ಮಗ ಅಂತಂದಲ್ಲ, ಎಲ್ರಿಗೂ ಅಷ್ಟೇ, ಸ್ವಲ್ಪ ನಾಚ್ಕೊಂತಾರೆ ಸ್ವಲ್ಪ ಜನ ಮಾತಾಡ್ಸೋದಕ್ಕೆ.
10th ಮುಗಿದ್ಮೇಲೆ ನಾವು ತುಂಬ ರೀತಿನೇ ಇದೀವಿ ಹೇಳ್ರಿ. ಸೊ ನಮಗಂತೂ ಸುಮಾರು ಅಂದರೆ ಈ 1 ವರ್ಷ 2 ವರ್ಷದಿಂದನೇ ಸಿಕ್ಕಿರೋದು ಫ್ರೆಂಡ್ಸು. ಮುಂಚೆ ಎಲ್ಲ ಯಾರ್ಯಾರು ಎಲ್ಲೆಲ್ಲಿದ್ರು ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಯಾಕಂದರೆ ಸ್ವಲ್ಪ ಓದ್ ಮುಗಿಯೋವರೆಗೂ ಯಾರೂ ಅಷ್ಟಾಗಿ ಕಾಣಿಸ್ಕೊಳ್ಳೋದು ಇಲ್ಲ. ಆಮೇಲೆ ಓದೆಲ್ಲ ಮುಗಿಸಿ ಊರಲ್ಲಿ ಓಡಾಡ್ಬೇಕಾದ್ರೆ ಹಬ್ಬಗಳಲ್ಲಿ ಈ ಥರ ಅದರಲ್ಲೇ ನೋಡ್ಬೋದು ಅಷ್ಟೇ ಫ್ರೆಂಡ್ಸ್ ಅನ್ನೋದು. ಹಾಗೆ ಲಾಸ್ಯ ಮಾತ್ರ ಬಿಡ್ತಾ ಇಲ್ಲ, ನೀವು ಮಾತಾಡ್ಕೊಳ್ರಿ ನಾನು ಆಟ ಆಡ್ತೀನಿ ಅಂತಂದು ಆಟ ಆಡ್ತಾವಳೆ. ಅವಳಿಗೆ ತುಂಬ ಖುಷಿ ಈ ರೀತಿ ಎಲ್ಲಾದರೂ ಹೋದಾಗ ಔಟ್ಸೈಡು ಈ ರೀತಿ ಆಟ ಆಡೋದು. ಅವಳಿಗೆ ಏನು ಬೇಕೋ ಅದು ತಿನ್ನಕ್ಕೆ ಕೊಡಿಸಿದಾಗ ತುಂಬ ಇಷ್ಟಪಡ್ತಾಳೆ. ಲಾಸ್ಯ ಆಟ ಆಡೋದು ನೋಡಿ ನಮ್ಮೂರವ್ರು ಹೋದ್ರು ನಾವು ಆಡ್ತೀವಿ ಅಂತಂದು ಹೋಗ್ತಾವ್ರೆ. ಚೆನ್ನಾಗಿರುತ್ತೆ. ಸೊ ಇವರಂತೂ ತುಂಬ ತಮಾಷೆ ಮಾಡ್ತಾ ಇರ್ತಾರೆ ಯಾವಾಗಲೂ ಅಷ್ಟೇ. ಸೊ ನಮಗೆ ಸ್ವಲ್ಪ ದೂರ ಮನೆಗಳಾದ್ರೂ ತುಂಬ ಚೆನ್ನಾಗಿ ಪರಿಚಯ ಅಂದರೆ ಪರಿಚಯ ಹತ್ರ ಪರಿಚಯ ಅನ್ನೋ ರೀತಿ ಮಾತಾಡ್ತಾ ಇರ್ತಾರೆ. ದೂರ ದೂರ ಮನೆಗಳಿರೋದು ನಮ್ಮದು ಇವ್ರದ್ದು, ಆದ್ರೂ ತುಂಬ ಚೆನ್ನಾಗಿ ಮಾತಾಡಿಸ್ತಾ ಇರ್ತಾರೆ. ಅದಕ್ಕೆ ನಮ್ದೊಂದು ಸ್ವಲ್ಪ ವೀಡಿಯೋ ಮಾಡಪ್ಪ ಅಂತ ನಮ್ಮ ಮನೆಯವ್ರ ಕೈಲಿ ಮಾಡಿಸ್ತಾವ್ರೆ ವೀಡಿಯೋ.
తల్లి మనకు తెలుపు.
ಅಲ್ಲಿ ನೋಡಿದ್ರಲ್ಲ, ನಾವು ನೆಕ್ಸ್ಟ್ ಅಲ್ಲಿಗೆ ಬಂದ್ವಿ. ರಾಮತೀರ್ಥ ಹತ್ರ ಬರೋಷ್ಟರಲ್ಲಿ ಆಗಲೇ ಪೂಜೆ ಎಲ್ಲ ಮುಗಿಸಿ ಇನ್ನೇನು ಬೆಳ್ಳಿ ರಥನೂ ಬಂದಿತ್ತು. ಅದರಲ್ಲಿ ಕೂರಿಸ್ಕೊಂಡು ದೇವ್ರನ್ನ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡು ಬರ್ತಾರೆ ಊರಿಗೀಗ. ಅದು ನಾನು ರಾತ್ರಿ ತೋರಿಸ್ತೀನಿ ಸ್ವಲ್ಪ ಕ್ಲಿಪ್ಪು, ಯಾವ ರೀತಿ ಕರ್ಕೊಂಡು ಬಂದರು ಏನು ಅಂತ. ತುಂಬ ಚೆನ್ನಾಗಿ ಅದ್ದೂರಿಯಾಗಿ ಮಾಡ್ತಾವ್ರೆ ಪ್ರತಿಷ್ಠಾಪನೆ. ಇನ್ನು ಜಾತ್ರೆ ಇನ್ನು ಯಾವ ಲೆವೆಲ್ಗೆ ಮಾಡ್ತಾರೋ ಗೊತ್ತಿಲ್ಲ, ಆಗಲಿ ಪ್ರತಿಷ್ಠಾಪನೆ ತುಂಬ ಚೆನ್ನಾಗಿ ಮಾಡ್ತಾವ್ರೆ. ಹಾಗೆ ಇನ್ನು ನಮ್ಮ ದೊಡ್ಡಮ್ಮ ಅವ್ರು ಬಂದಿದ್ರು, ಮತ್ತು ನಮ್ಮ ಅತ್ತೆಯವರು ಎಲ್ಲರೂ ಬರ್ತಾರೆ, ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನಮ್ಮ ಅತ್ತೆ ಎಲ್ಲರೂ ಬರ್ತಾರೆ. ಇನ್ನೊಬ್ರು ಅತ್ತೆ ಅಂದರೆ ಮಡ್ಲಕ್ಕಿ ಹಾಕಿದೀವಲ್ಲ, ಸೊ ಅವರಿಬ್ಬರನ್ನ ಬಿಟ್ಟು ಇನ್ನೊಬ್ರು ಚಿಕ್ಕವರು ಅವರು ಬರ್ತಾ ಇದ್ದಾರೆ. ಹಂಗಾಗಿ ಎಲ್ರಿಗೂ ಈಗ ಹಬ್ದೂಟ ಮಾಡೋಣ ಅಂತಂದು, ಅಂದರೆ ಕಡುಬು ನಮ್ಮ ಮನೇಲಿ ಅಂತಲ್ಲ, ನಮ್ಮ ಸೈಡ್ ಎಲ್ಲರೂ ಅಷ್ಟೇ, ಏನಾದರೂ ಈ ರೀತಿ ಒಂದು ಸ್ಪೆಷಲ್ ಡೇ ಅಂದಾಗ ನಾವು ಮಾಡುವಂಥದ್ದೇ ಕಡುಬು ಊಟ. ಅಂದರೆ ಎಲ್ಲ ಕಡೆ ಒಬ್ಬಟ್ಟು ಹಿಂಗೆ ಮಾಡ್ತಾರಲ್ಲ, ನಾವು ಕಡುಬು ಮಾಡ್ತೀವಿ. ಇದಂದರೆ ಒಬ್ಬಟ್ಟಿನ ಸಾರು ಬರುತ್ತೆ ಅದಕ್ಕೆ ಜೊತೆಗೆ, ಮತ್ತು ಕಡುಬು ಇರುತ್ತೆ ಸ್ವೀಟ್ ತಿನ್ನೋದಕ್ಕೆ. ಇದ್ರ ಜೊತೆ ಕಾಯಲ್, ಅದು ತೆಂಗಿನಕಾಯಿ ತುರಿತಾ ಇದಾರೆ ನೋಡ್ರಿ ನಮ್ಮಮ್ಮ, ಅದರಲ್ಲಿ ಕಾಯಲ್ ಮಾಡ್ತೀವಿ. ಅದ್ರ ಜೊತೆ ಕಲ್ಸ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ, ತುಪ್ಪ ಹಾಕ್ಕೊಂಡು ಸ್ವಲ್ಪ. ಸೊ ಹಂಗಾಗಿ ಈಗ ಹಬ್ದೂಟ ಮಾಡೋಣ ಅಂತಂದು ನಮ್ಮಮ್ಮ, ನಮ್ಮ ದೊಡ್ಡಮ್ಮ ಎಲ್ಲರೂ ಮಾತಾಡ್ತಾ ಕೂತ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿರುತ್ತೆ ಈ ರೀತಿ ರಿಲೇಷನ್ಸು ಎಲ್ಲರೂ ಒಟ್ಟಿಗೆ ಸೇರಿದಾಗ ಈ ಥರ ಅಡುಗೆಗಳು ಮಾಡ್ಕೊಂಡು ಮಾತಾಡ್ಕೊಂಡಿರೋದು. ಸೊ ಬಡವರೇ ಆಗಿರ್ಬೋದು, ಆದರೆ ಪ್ರೀತಿಗೆ ಮಾತ್ರ ಯಾವುದೇ ಥರ ಕಡಿಮೆ ಇಲ್ಲ. ಸೊ ತುಂಬ ಚೆನ್ನಾಗಿ ಒಂದು ಒಗ್ಗಟ್ಟಿನಲ್ಲೇ ಇರ್ತೀವಿ ಎಲ್ಲರೂ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ ನನಗೆ.
ಹಾಗೆ ಇವತ್ತು ರಾತ್ರಿ ಒಂದು 12 ಗಂಟೆವರೆಗೂ ಮಾಡಬೇಕಾಗುತ್ತೆ ಅಡುಗೆ. ಯಾಕಂದರೆ 2 ಸೇರಷ್ಟು ನಾವು ಬೇಳೆ ಬೇಯಿಸ್ಕೊತಾ ಇರೋದು. ಅದಕ್ಕೆಲ್ಲ ನಾವು ಬೆಲ್ಲ ಮತ್ತು ಏಲಕ್ಕಿ ಮತ್ತು ಹಸಿ ಕಾಯಿ ತುರಿ ಇದೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಕುದಿಸ್ತಾ ಇದ್ದೀನಿ ಒಲೆ ಮೇಲೆ ಇಟ್ಬಿಟ್ಟು. ಆ ರೀತಿ ಕುದಿಸೋದ್ರಿಂದ ಒಂದು ಮಾರನೇ ದಿನ ಇದ್ರೂ ಅದು ಕಳ್ಸೋಗಲ್ಲ. ಸೊ ಹಂಗಾಗಿ ಆ ರೀತಿ ಕುದಿಸ್ಕೊಂತೀನಿ. ಯಾವಾಗಲೂ ಮಾಡಿದ್ರೂ ಇದೇ ರೀತಿನೇ ಮಾಡೋದು. ಇದ್ರ ಜೊತೆಗೆ ಎಷ್ಟು ಬೇಕೋ ಅಷ್ಟು ನಾನು ಮುಂಚೆನೇ ಒಂದು ವಾರದ ಮುಂಚೆನೇ ತೊಗೊಂಡಿದ್ದೀನಲ್ಲ, ಎಣ್ಣೆ ಬೆಲ್ಲ ಎಲ್ಲ ತೊಗೊಂಡಿದ್ನಲ್ಲ. ಸೊ ಹಂಗಾಗಿ ಇದೇ ಇದಕ್ಕೆ ತೊಗೊಂಡಿದ್ದು ನಾವು ಅವತ್ತು. ಹಾಗಾಗಿ ರೋಜಾ ಇನ್ನೂ ಸ್ನಾನ ಮಾಡ್ಕೊಂಡಿಲ್ಲ, ನಾನು ಸಂಜೆಗೆ ಮಾಡ್ತೀನಿ ಅಂತಂದರು. ಅವ್ರು ಬರಲಿಲ್ಲ ಅಲ್ಲಿಗೆ ದೇವಸ್ಥಾನ ಹತ್ರ, ನಾವು ಮಾತ್ರ ಹೋಗಿದ್ವಷ್ಟೇ. ನೀವೇ ಹೋಗಿ ಬರೋಗ್ರಿ ಅಂತಂದ್ರು. ಸರಿ ಅಂತಂದು ಹೇಳ್ಬಿಟ್ಟು ಇದು ಬೇಳೆ ಎಲ್ಲ ಬೇಯಿಸ್ಕೊಂಡು ಗ್ರೈಂಡರ್ ಮಾಡ್ಕೊಂಡು ನಾವು ಎತ್ತಿಟ್ಟ ಅಷ್ಟರಲ್ಲಿ ಬಂತು ನೋಡ್ರಿ ದೇವ್ರ ಮೆರವಣಿಗೆ. ಎಷ್ಟು ಜನ ಅಂತೀರಾ, ನೋಡ್ತಾ ಇರ್ಬೋದು, ಜನಸಾಗರನೇ ತುಂಬಿತ್ತು ರೋಡ್ ಫುಲ್ಲು. ಆ ಕಡೆ ಈ ಕಡೆ ಎಲ್ಲ ನೋಡ್ತಾ ಇರ್ಬೋದು ಜನ, ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಒಟ್ಟಿಗೆ ಸೇರಿ ಆ ಬೆಳ್ಳಿ ರಥದ ಮೇಲೆ ಮೆರವಣಿಗೆ ಮಾಡ್ತಾ ದೇವ್ರನ್ನ ನಾವು ಊರೊಳಗೆ ತಗೊಂಡಿದ್ದು. ನೋಡಿ ಕರ್ಕೊಂಡು ಬರ್ತಾರೆ. ಈಗ ಮೇಯ್ನ್ ಮೇಯ್ನ್ ಬೀದಿಗಳಲ್ಲೆಲ್ಲ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡು ಹೋಗುವಂಥದ್ದು. ಎಷ್ಟೊಂದು ಗ್ರ್ಯಾಂಡಾಗಿ ಆಯಿತು ಅಂದರೆ ನಿಜ ತುಂಬ ಖುಷಿ ಅನ್ನಿಸ್ತು ನನಗಂತೂ ಇದು ನೋಡಿದ್ದು. ನೀವು ನೋಡಿ ಆರಾಮಾಗಿ ತಾಯಿ ದರ್ಶನ ನೀವು ಮಾಡ್ಕೊಳ್ಳಿ. ಸೊ ತುಂಬ ಪವರ್ಫುಲ್ ದೇವರು. ಸೊ ಗ್ರಾಮ ದೇವತೆ ಮಾರಮ್ಮ ಅಂತಂದು ನಮ್ಮೂರಲ್ಲೇ ಈಗ ದೇವಸ್ಥಾನ ಎಲ್ಲ ಕಟ್ಬಿಟ್ಟು ಇದು ಹಬ್ಬ ಮಾಡ್ತಾ ಇರುವಂಥದ್ದು ನೋಡಿ. ಸೊ ಇಲ್ಲಿಂದ ವ್ಲಾಗ್ ಕಂಟಿನ್ಯೂ ಆಗುತ್ತೆ, ಹಾಗೆ ನೋಡ್ತಾ ಇರಿ. ಈಗ ವಾಲ್ಮೀಕಿ ಸರ್ಕಲ್ ಇದೆಯಲ್ಲ, ಸೊ ಅಲ್ಲಿ ನಿಲ್ಲಿಸ್ಬಿಟ್ಟು ತುಂಬ ಹೊತ್ತು ಇಲ್ಲೇ ಮೆರವಣಿಗೆ ಎಲ್ಲ ಮಾಡಿ ಎಲ್ಲರೂ ಕುಣಿತಾ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಅಷ್ಟು ಚೆನ್ನಾಗಿ welcome ಮಾಡ್ತಾ ನಮ್ಮೂರಿಗೆ ದೇವ್ರನ್ನ ಅಷ್ಟು ಚೆನ್ನಾಗಿ ಕರ್ಕೊಂಡ್ರು ನಮ್ಮೂರಿಗೆ. ನೋಡಿ ಎಲ್ಲಿಂದ ಎಲ್ಲಿಗೆ ನೋಡಿದ್ರು ಜನನೇ. ಜನ ಅಂತೂ ಕಡಿಮೆ ಆಗ್ತಿಲ್ಲ, ಇನ್ನೂ ಜಾಸ್ತಿ ಆಗ್ತಿದ್ದಾರೆ ಹೊರತು ಕಡಿಮೆ ಅಂತೂ ಆಗ್ತಾ ಇಲ್ಲ. ಹೋಗೋ ಬರೋ ವೆಹಿಕಲ್ಸ್ಗೆಲ್ಲ ಸ್ವಲ್ಪ ಅಡ್ಡ ಆಗ್ತಾ ಇತ್ತು, ಅಷ್ಟು ಜನ ತುಂಬ್ಕೊಂಡ್ಬಿಟ್ಟಿದ್ರು. ಇನ್ನು ದೇವರು ಇದೆಲ್ಲ ಅಂದರೆ ಹಳ್ಳಿ ಕಡೆ ತುಂಬ ಅದ್ದೂರಿಯಾಗಿ ಮಾಡ್ತಾರೆ, ಎಲ್ರಿಗೂ ಗೊತ್ತಿರೋ ವಿಷಯನೇ. ಆದರೂ ನಮ್ಮೂರಲ್ಲಿ ಅಂದರೆ ಇನ್ನೊಂದು ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ.
ಯಾಕಂದರೆ ಅಷ್ಟು ಚೆನ್ನಾಗಿ ಹಬ್ಬಗಳಾಗಿರ್ಬೋದು, ಏನೇ ಆಗಿರ್ಬೋದು, ನಮ್ಮೂರಲ್ಲಿ ಚೆನ್ನಾಗಿ ಮಾಡ್ತಾರೆ. ಸೊ ಅದು ನಾನು ಹೇಳ್ತಾ ಇಲ್ಲ, ನೀವು ವಿಡಿಯೋದಲ್ಲೇ ನೋಡಿದ್ರೆ ನಿಮ್ಗೆ ಅರ್ಥ ಆಗಿರ್ಬೋದು, ಅಷ್ಟು ಚೆನ್ನಾಗಿ ಮಾಡ್ತಾರೆ. ನೋಡಿ, ಎಲ್ಲನೂ ಡೆಕೋರೇಷನ್ 2 ದಿನದ ಮುಂಚೆಯಿಂದನೇ ಮಾಡಿದ್ರು. ಇದೆಲ್ಲ ಡೆಕೋರೇಷನ್ ನೋಡ್ತಾ ಇರ್ಬೋದು ಮೇಲ್ಗಡೆ ಎಲ್ಲನೂ. ಸೊ ಆ ರೀತಿ ಕಲರ್ ಪೇಪರ್ ಎಲ್ಲ ಅಂಟಿಸಿ ತೋರಣ ಅಂತೆ, ಮತ್ತು ಬಾಳೆದಿಂಡು ಎಲ್ಲ ಕಟ್ಟಿದ್ದಾರೆ, ಪಟಾಕಿ ಎಲ್ಲ ಹೊಡಿತಾವ್ರೆ. ಸೊ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆಯಲ್ಲ ನೋಡೋದಕ್ಕೆ. ನಾನು ವಿಡಿಯೋದಲ್ಲೇ ನೋಡ್ತಾ ಇರೋದು. ಇದು ಮೆರವಣಿಗೆ ನೋಡೋಕೆ ಹೋಗಲಿಲ್ಲ, ಇನ್ನೊಂದು ಸ್ವಲ್ಪ ಲೇಟಾಗಿ ನಾವು ಹೋದ್ವಿ. ಅಂದರೆ ನಮ್ಮ ಮನೆ ಕಡೆ ಬರಬೇಕಾದ್ರೆ ಅವಾಗ ಹೋದ್ವಿ. ಇದೆಲ್ಲ ನಮ್ಮ ಮನೆಯವರೇ ಸ್ವಲ್ಪ ಶೂಟ್ ಮಾಡ್ಕೊಂಡು ಬಂದಿರುವಂಥದ್ದು. ನಾವು ಮೆರವಣಿಗೆ ಎಲ್ಲ ನೋಡ್ಕೊಂಡು ಬಂದು ಈಗ ಅದು ಕಡುಬು ಮಾಡೋಕ್ಕೆ ಅಂತ ಕೂತಿದ್ದೀವಿ ನೋಡ್ರಿ ಎಲ್ರೂ. ಇದು ಮುಗಿಯೋಷ್ಟರಲ್ಲಿ ಸುಮಾರು ಅಂದರೆ 12 ಗಂಟೆನೇ ಆಗೋಯ್ತು ಅವತ್ತಿನ ದಿನ. ನನ್ನ ತಮ್ಮ ಮತ್ತು ಎಲ್ಲರೂ ಮಾತಾಡ್ತಾ ಕೂತಿದ್ದೀವಿ. ನಮ್ಮ ಮನೆಯವರು ಸ್ವಲ್ಪ ವೀಡಿಯೋ ಶೂಟ್ ಮಾಡ್ತಾವ್ರೆ. ಸೊ ಈ ರೀತಿ ಮಾತಾಡೋಕೆ ಒಬ್ರು ಇದ್ದರೆ ಸಾಕು, ನಿದ್ದೆ ಅದೆಲ್ಲ ಎಲ್ಲಿ ಹೊರಟೋಗುತ್ತೋ ಗೊತ್ತಿಲ್ಲ. ಕೆಲಸನೂ ಅಷ್ಟೇ ನಾವು ಮಾಡಿದೀವೋ ಇಲ್ಲ ಅಂತಂದೇ ಅನಿಸಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಈ ರೀತಿ ಕೆಲಸಗಳು ಮಾಡೋದ್ರಿಂದ ಸ್ವಲ್ಪ ಪೇಯ್ನ್ ಅನ್ನೋದು ಇರಲ್ಲ, ಪೇಯ್ನ್ ಅನ್ನೋದು ಕಾಣೋದು ಇಲ್ಲ, ಬಾಡಿಗಾಗಿರ್ಬೋದು ನಮಗಾಗಿರ್ಬೋದು. ಲಾಸಿ ನೋಡಿ ಇಷ್ಟೊತ್ತಾದರೂ ಎದ್ದವಳೆ ಇನ್ನೂ ಇನ್ನೊಂದು ಸಾರಿ ದೇವ್ರ ಹತ್ರ ಹೋಗ್ಬೇಕಂತೆ, ಅದಕ್ಕೆ ನಿಂತ್ಕೊಂಡು ಕುತ್ಕೊಂಡು ಕೇಳ್ತಾ ಇದ್ಲು, ಇದೆಲ್ಲ ಬೇಗ ಬೇಗ ಮಾಡ್ರಿ ಹೋಗೋಣ ಅಂತಂದು. ಸೊ ಅವಳಂತೂ ಮಾತಿನ ಮಲ್ಲಿ, ಅವಳಿಗೆ ಮಾತು ಕಲಿಸೋ ಅವಶ್ಯಕತೆನೇ ಇಲ್ಲ, ಅಷ್ಟು ಚೆನ್ನಾಗಿ ಮಾತಾಡ್ತಾ ಇರ್ತಾಳೆ. ಹಾಗೆ ಒಟ್ಟಿಗೆ ಎಲ್ಲರೂ ಮಾತಾಡ್ತಾ ಆ ವಿಷಯ ಈ ವಿಷಯ ಇರುತ್ತಲ್ಲ, ಸೊ ಎಲ್ಲ ಮಾತಾಡ್ತಾ ನೆಕ್ಸ್ಟು ದೇವ್ರಿಗೆ ಯಾವಾಗ ಮಾಡ್ತಾರೋ ಸೊ ಅವಾಗ ಎಲ್ಲರೂ ಒಟ್ಟಿಗೆ ಸೇರಿಬಿಟ್ಟು ಚೆನ್ನಾಗಿ ಮಾಡಬೇಕು ಅಂತಂದು ಎಲ್ಲ ಈಗಲಿಂದನೇ ಒಂದು ಪ್ಲ್ಯಾನು ಐಡಿಯಾ ಮಾಡ್ತಾ ಇದ್ದೀವಿ ಎಲ್ರೂ. ಈಗ ನಮ್ಮ ಅಪ್ಪನಿಗೆ ನಿದ್ದೆ ಆಗ್ಲೇ ನಮ್ಮಪ್ಪ ಮಲಗ್ತೀನಿ ಅಂತಂದೇಳಿ ಮಂಚ ಹಾಕ್ಕೊಂಡವ್ರೆ. ಸೊ ಅವ್ರು ಮಲಗ್ತಾರೆ. ಗಂಡು ಮಕ್ಳಿಗೆ ಏನು ಕೆಲಸ ಇರಲ್ಲ ಹೇಳ್ರಿ, ಹೆಣ್ಮಕ್ಳಿಗೆ ಆದಷ್ಟು ಹಬ್ಬ ಈ ಥರ ಬಂದರೆ ಮನೆಗಳಲ್ಲಿ ತುಂಬ ಕೆಲಸ ಇರುತ್ತೆ ಹೆಣ್ಮಕ್ಳಿಗೆ. ಅದ್ರ ಜೊತೆಗೆ ನಾವು ದೇವಸ್ಥಾನಕ್ಕೆ ಅದೆಲ್ಲಕ್ಕೂ ಹೋಗ್ಬೇಕಂದ್ರೆ ಮುಂಚೆನೇ ಎಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಡು ಈ ರೀತಿ ಅಡುಗೆಗಳು ಮಾಡಿ ಎಲ್ಲರನ್ನು ನೋಡ್ಕೊಂಡು ಬರೋರು ಹೋಗೋರ್ನ ನಗ್ನಗ್ತಾನೆ ಮಾತಾಡಿಸ್ಕೊಂಡು ಸೊ ಎಲ್ಲನೂ ಈ ರೀತಿ ಒಂದು ಇದರಲ್ಲಿ ಹೋಗ್ಬೇಕಂದ್ರೆ ಅದು ಹೆಣ್ಮಕ್ಳಿಂದನೇ ಸಾಧ್ಯ. ನಾವು ಗಂಡು ಮಕ್ಳು ಏನೋ ಒಂದು ತಂದು ಕೊಡ್ಬೋದು, ಇಡ್ಬೋದು, ಅಷ್ಟು ಬಿಟ್ಟರೆ ಸೊ ಇದೆಲ್ಲ ಒಂದು ನೀಟಾಗಿ ನೋಡ್ಕೊಂಡು ಯಾರಿಗೂ ಬೇಜಾರು ಮಾಡದೆ ಕಳಿಸ್ಕೊಡ್ಬೇಕಲ್ಲ. ಸೊ ಅದು ತುಂಬ ಒಂದು ದೊಡ್ಡ ಕೆಲಸ, ಒಂದು ಜವಾಬ್ದಾರಿ ಆಗಿರುತ್ತೆ. ಅದರಲ್ಲಿ ನಮ್ಮ ಹೆಣ್ಮಕ್ಳು ಎತ್ತಿದ ಕೈ ಬಿಡಿ, ಸೊ ಎಷ್ಟೇ ಕೆಲಸ ಇದ್ದರೂ ಮಾಡ್ಕೊಂಡು ಹೋಗ್ತಾರೆ. ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಹೇಳಿ. Thank you.